सर उदू देख लग बोला वैसा अच्छा।
ನಮಸ್ಕಾರ. ಇವತ್ತೊಂದು ದಿವಸ ನಾವು ಲೈವ್ ಬರೋದ ಕಾರಣ ಏನಂದ್ರೆ, ಜನಸೇವೆ ಜನಾರ್ದನ ಸೇವೆ. ಮತ್ತು ನಮ್ಮ ಉಸ್ಮಾನ್ ಪಾಷಾ ಮಕಾಂದಾರ್ ಅವರು ಮೂರು ಉದ್ದೇಶಗಳನ್ನು ಇಟ್ಕೊಂಡು ಅವರು ಜೀವನವನ್ನು ನಡೆಸ್ತಾ ಇದ್ದಾರೆ: ಸತ್ಯ, ಶಿಕ್ಷಣ ಮತ್ತು ಯಶಸ್ವಿ. ಇವರು ಒಂದು ಆಟೋ ಚಾಲಕರಾಗಿ ಜಗತ್ತಿನಲ್ಲಿ ಸಾವಿರಾರು ಶ್ರೀಮಂತರು ಇದ್ದಾರೆ. ಆದರೆ ಅವ್ರಿಗಿಂತ ಶ್ರೇಷ್ಠ ಯಾರಾದ್ರೆ ಇದ್ರೆ ನಮ್ಮ ಉಸ್ಮಾನ್ ಪಾಷಾ ಮಕಾಂದಾರ್ ಅಂತ ಹೇಳಕ್ ಇಷ್ಟಪಡ್ತೀವಿ. ಯಾಕಂದ್ರೆ ಕೋಟ್ಯಾಧಿಪತಿ ಇರ್ತಾರೆ, ಅವರಿಗೆ ಹಣ ಎತ್ತಕ್ಕ ಮಕ್ಕಳು ಬರಂಗಿಲ್ಲ. ಮಕ್ಕಳ ಸಲುವಾಗಿ ಸಾಕಷ್ಟು ಗಳಿಸ್ತಾರೆ. ಆದ್ರೆ ಅವರಿಗೆ ಲಾಸ್ಟ್ ಪರಿಸ್ಥಿತಿಯಲ್ಲಿ ರೋಡಿಗೆ ಬಿಟ್ಟು ಹೋಗ್ತಾರೆ ಜನ, ಮಕ್ಕಳು. ಅದಕ್ಕೆಲ್ಲ ಎಲ್ಲ ತಂದೆಯರಿಗೆ ಮಕ್ಕಳು ಮತ್ತೆ ಮಕ್ಕಳಿಗೆ ತಂದೆಯಾಗಿ ನಮ್ಮ ಉಸ್ಮಾನ್ ಪಾಷಾ ಮಕಾಂದಾರ್ ಅವರು ಸಿಂಧನೂರಲ್ಲಿ ತಮ್ಮ ಆಟೋ ಮುಖಾಂತರ ಕಾರ್ಯವನ್ನು ನಿಭಾಯಿಸ್ತಾ ಇದ್ದಾರೆ. ಯಾರು ಸತ್ರೆ ಕೂಡ ಅವರಿಗೆ ಯಾವುದೇ ಜಾತಿ ಇರಲಿ, ಯಾವುದೇ ಧರ್ಮ ಇರಲಿ, ಅವರಿಗೆ ಮಣ್ಣು ಮಾಡೋದಿರ್ಲಿ, ಅವರ ಸಂಸ್ಕೃತಿ ಪ್ರಕಾರ ಅವರಿಗೆ ಮಣ್ಣು ಮಾಡೋ ಕಾರ್ಯ ನಮ್ಮ ಉಸ್ಮಾನ್ ಪಾಷಾ ಅವರು ಮಾಡ್ತಾರೆ. ಅದೇ ರೀತಿಯಲ್ಲಿ ಸಿಂಧನೂರಿನಲ್ಲಿ ಅನಾಥರು ಎಲ್ಲೇ ರೋಡಲ್ಲಿ ಅವ್ರಿಗೆ ಏನೇ ರೋಗ ಬಂದ್ರೆ ಸ್ವಲ್ಪನ ಹಿಂದೆ ಜರಗದೆ ಅವರು ತಮ್ಮ ವೈಯಕ್ತಿಕ ರೊಕ್ಕದಿಂದ ಅವರಿಗೆ ಟ್ರೀಟ್ಮೆಂಟ್ ಮಾಡಿಸಿ ಅವರಿಗೆ ಅವ್ರ ಜಾಗದಲ್ಲಿ ಬಿಡ್ತಾರೆ. ಇದು ಕಾರ್ಯ ಬಹಳ ಮೆಚ್ಚುವಂತ ಕಾರ್ಯ ಅಂತ ನಾನು ಹೇಳಕ್ ಬಯಸ್ತೇನೆ. ನಮ್ಮ ಮುಂದೆ ಬರೋ ದಿನದಲ್ಲಿ ಇದಕ್ಕೆ ಸಂಬಂಧಪಟ್ಟ ಇಲಾಖೆಯವರು ಕರ್ನಾಟಕ ಸರ್ಕಾರದಿಂದ ಅವರಿಗೆ ಒಂದು ಉತ್ತಮವಾಗಿ ಅವರ ಉಸ್ಮಾನ್ ಪಾಷಾ ಮಕಾಂದಾರ್ ಸೇವಾ ಟ್ರಸ್ಟಿಗೆ ಕರ್ನಾಟಕ ಸರ್ಕಾರ ಒಂದು ಆಂಬುಲೆನ್ಸ್ ಅನ್ನು ವ್ಯವಸ್ಥೆ ಮಾಡಬೇಕಂತೇಳಿ ನಾನು ಮನವಿಯನ್ನು ಮಾಡ್ತೀನಿ. ನಮಸ್ಕಾರ.